ಸೋಷಿಯಲ್ ಮೀಡಿಯಾದಲ್ಲಿ ನನ್ನನ್ನ ಟ್ರೋಲ್ ಮಾಡೋಕೆ ಜನರಿಗೆ ದುಡ್ಡು ಸಿಗುತ್ತೆ ಅಂತ ಗೊತ್ತಾದಾಗ ಶಾಕ್ ಆಯ್ತು ಅಂತ ನಟಿ pooja hegde ಹೇಳಿದ್ದಾರೆ. ನಟರನ್ನ ಮುಗಿಸೋಕೆ ಪಿಆರ್ ಕೆಲಸಗಳು ನಡೆಯುತ್ತಿವೆ ಎಂದು ನಟಿ pooja hegde ಸಿನಿಮಾ ರಂಗದ ಕರಾಳ ಸತ್ಯವನ್ನ ಸಂದರ್ಶನದಲ್ಲಿ ಬಿಚ್ಚಿಟ್ಟಿದ್ದಾರೆ. ಫಿಲ್ಮ್ ಫೇರ್ಗೆ ನೀಡಿದ ಸಂದರ್ಶನದಲ್ಲಿ ಪೂಜಾ ನೆಗೆಟಿವ್ ಪಿಆರ್ ತಂತ್ರದ ಬಗ್ಗೆ, ಜನರನ್ನ ಗುರಿಯಾಗಿಸಿಕೊಂಡು ಮಾಡುವ ನೆಗೆಟಿವ್ ಟ್ರೋಲ್ಗಳ ಬಗ್ಗೆ ಮಾತನಾಡಿದ್ದಾರೆ. ನನಗೆ ಇದು ಶಾಕ್ ಆಗಿತ್ತು. ನನ್ನ ವಿಷಯದಲ್ಲಿ ನಾನು ಪಿಆರ್ನಲ್ಲಿ ತುಂಬಾ ಕಳಪೆ. ಮೀಮ್ ಪೇಜ್ಗಳು ನನ್ನನ್ನ ಸತತವಾಗಿ ಟ್ರೋಲ್ ಮಾಡ್ತಾ ಇದ್ದ ಒಂದು ಕಾಲ ಇತ್ತು ಅಂತ ನೆನಪಿಸ್ಕೊಂಡ್ರು. ಅವ್ರು ಯಾಕೆ ನನ್ನ ಬಗ್ಗೆ ಸತತವಾಗಿ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತ ನಾನು ಯೋಚಿಸ್ತಾ ಇದ್ದೆ. ಅದು ನನ್ನನ್ನ ಗುರಿಯಾಗಿಸ್ಕೊಂಡು ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಬೇರೆಯವರನ್ನ ತಗ್ಗಿಸೋಕೆ ಜನ ತುಂಬಾ ದುಡ್ಡು ಖರ್ಚು ಮಾಡ್ತಾರೆ ಅಂತ ಆಮೇಲೆ ನನಗೆ ಗೊತ್ತಾಯ್ತು. ಅದು ಗೊತ್ತಾದಾಗ ನನ್ನ ತಂದೆ ತಾಯಿ ಮತ್ತು ನಾನು ತುಂಬಾ ಬೇಜಾರ್ ಮಾಡ್ಕೊಂಡಿದ್ದೀವಿ. ಆದ್ರೆ ನಾನು ಟ್ರೋಲ್ ಮಾಡುವುದನ್ನ ಹೆಮ್ಮೆಯಾಗಿ ತಗೊಂಡೆ. ಯಾಕಂದ್ರೆ ಯಾರಾದ್ರೂ ನಿಮ್ಮನ್ನ ತಗ್ಗಿಸ್ಬೇಕು ಅಂದ್ರೆ ನೀವು ಅವರಿಗಿಂತ ಮೇಲಿದ್ದೀರಿ ಅಂತ ಅರ್ಥ ಅಲ್ವಾ? ಪರವಾಗಿಲ್ಲ ಅಂತ ನಾನು ನನ್ನ ತಂದೆ ತಾಯಿಗೆ ಸಮಾಧಾನ ಹೇಳ್ತಾ ಇದ್ದೆ. ಆದ್ರೆ ಒಂದು ಹಂತದ ನಂತರ ಅದು ತುಂಬಾ ಜಾಸ್ತಿ ಆಯ್ತು. ನನ್ನನ್ನ ಟ್ರೋಲ್ ಮಾಡೋಕೆ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ನಾನು ಕಂಡುಕೊಂಡೆ ಅಂತ ಪೂಜಾ ಹೇಳಿದ್ದಾರೆ. ನಂತರ ನನ್ನನ್ನ ಟ್ರೋಲ್ ಮಾಡ್ತಾ ಇದ್ದ ಮೀಮ್ ಪೇಜ್ಗಳ ಜೊತೆ ಸಂಪರ್ಕ ಮಾಡೋಕೆ ಮತ್ತು ಪ್ರಾಬ್ಲಮ್ ಏನು ಅಂತ ಕೇಳೋಕೆ ನಾನು ನನ್ನ ಟೀಮ್ಗೆ ಹೇಳ್ದೆ. ಅವರು ಹೇಳಿದ ಉತ್ತರ ನೇರವಾಗಿತ್ತು. ನಿಮ್ಮನ್ನ ಟ್ರೋಲ್ ಮಾಡೋಕೆ ನಮಗೆ ದುಡ್ಡು ಕೊಡ್ತಾ ಇದ್ದಾರೆ, ಅದನ್ನ ನಿಲ್ಸೋಕೆ ಅಥವಾ ಆ ಟೀಮ್ನ ವಾಪಸ್ ಟ್ರೋಲ್ ಮಾಡೋಕೆ ಇದೇ ಪ್ರತಿಫಲ. ಅದು ತುಂಬಾ ವಿಚಿತ್ರವಾಗಿತ್ತು. ಜನರಿಗೆ ಇಂತಹ ವಿಷಯಗಳು ನಡೆಯುತ್ತೆ ಅಂತ ಅನ್ಸುತ್ತೆ. ಆದ್ರೆ ನನ್ನನ್ನ ಯಾಕೆ ಟ್ರೋಲ್ ಮಾಡ್ತಾ ಇದ್ದಾರೆ ಅಥವಾ ಅದರ ಹಿಂದಿನ ಕಾರಣ ಏನು ಅಂತ ಗೊತ್ತಿಲ್ಲ. ಕೆಲವೊಮ್ಮೆ ನನ್ನ ಪೋಸ್ಟ್ ಕೆಳಗೆ ನನ್ನ ವಿರುದ್ಧ ದೊಡ್ಡ ಅಭಿಪ್ರಾಯ ನೋಡಿದಾಗ ನಾನು ಪ್ರೊಫೈಲ್ನಲ್ಲಿ ಹೋದ್ರೆ ಡಿಸ್ಪ್ಲೇ ಚಿತ್ರ ಅಥವಾ ಪೋಸ್ಟ್ಗಳು ಇರೋದಿಲ್ಲ. ಇವೆಲ್ಲ ಬರೀ ದುಡ್ಡು ಕೊಟ್ಟ ಬೋಟ್ಗಳು ಅಂತ ಪೂಜಾ ಸೇರಿಸಿದ್ರು. ಪೂಜಾ ಕೊನೆಯದಾಗಿ ಶಾಹಿದ್ ಕಪೂರ್ ಜೊತೆ ದೇವ್ ಅನ್ನೋ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ವಿಮರ್ಶಕರಿಂದ ತಣ್ಣನೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಆದ್ರೆ ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ಗೆದ್ದಿಲ್ಲ. ಮುಂದೆ varun dhawan ಜೊತೆ ಹಾಯ್ ಜವಾನಿ ತೋ ಇಷ್ಕ್ ಹೋನಾ ಹೇ ಅನ್ನೋ ಸಿನಿಮಾದಲ್ಲಿ ಅವರು ಅಭಿನಯಿಸ್ತಾರೆ. ರಜನಿಕಾಂತ್ ಲೋಕೇಶ್ ಸಿನಿಮಾ ಕೂಲಿಯಲ್ಲಿ ಒಂದು ಡ್ಯಾನ್ಸ್ ದೃಶ್ಯದಲ್ಲೂ ಪೂಜಾ ಅಭಿನಯಿಸ್ತಾ ಇದ್ದಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.